ಸ್ವಾಮಿ ಕೊಡಮಂದಾಯ, ತುಳುನಾಡುದ ಪಂಚವರ್ಣದ ನಾಗನೆರೆತ ಪುಂಚ ಭೂಮಿಡ್ ವಾ ರಾಣಿ ಕಾಲೊಡು ಈ ಕೊಡಿಯಡಿಟ್ ರಾಜಂದೈವದ ಪಟ್ಟೊಗು ಬತ್ತುದು ಇಡೀ ರಾಜ್ಯ ಕಾಪುನ ಕಲೆ ಕಾರ್ಣಿಕದ ಶಕ್ತಿಂದ್ ಮಿರೆವೊಂದು ಬತ್ತ ಪಂಡುದು ಎಂಕ್ಲೆಗ್ ಮದಿಪರೆಗ್ ಸಾಧ್ಯ ಆವಂದ್. ತುಳುವ ನಾಡುದ ಗುಂಡೀರ ಕೊಡಂಗೆ ಗವಸಾಲ ಬರ್ಕೆದ ಮುಕ್ಕಾಲ್ದಿ ಬಡಕಾಯಿ ಗಂಗೆನಾಡುಗ್ ಜಾತ್ರೆಗ್ ಪೋದು ಅಲ್ಪದ ದೈವ ಕೋಲ ತೂದು ಉಡಲ್ದ ದೈವೊನು ಮೆಚ್ಚಿದ್ ಇತ್ತಿನ ಕಾಲೊಡು ಮುಕ್ಕಾಲ್ದಿ ತನ್ನ ಊರುಗು ಪಿರ ತಿರ್ಗುನ ಪೊರ್ತುಡು ದೈವ ಬೆರಿ ಪಸುದು ಬನ್ನಗ ಮುಕ್ಕಾಲ್ದಿ ಬಜಿಲ್ ಕಲ್ಲ್ ಅಂಗಾರೆ ಕಡುಪು ಕರಿಯೊಂದು ಗವಸಾಲೆ ಬರ್ಕೆಗ್ ಬತ್ತಿನಂಚಿತ್ತಿನ ಪೊರ್ತುಡು ಬರ್ಕೆಡಿತ್ತಿನ ಪಡಾಂದೆ ಪನ್ಪಿನ ಚಾಕಿರಿದಾಯಗ್ ಬೋರಿ ಕಂಡೊಡು ಕೆಯ್ ತಿನ್ಪಿನ ಪೊರ್ತುಡು ತೋಜಿನಗ ಬೋರಿದ ಬೆರಿ ಪಸಿಂತಿತ್ತಿನ ಪೊರ್ತು ಅಂಗಾರೆ ತುದೆಕ್ ಲೈತಿನ ಕಾಲ ಕೈಟ್ ಪಸಿನ ಬೀಲದ ಜಾಗಡ್ ಕಂಟಿದ ಗಂಟಾಮಣಿತ ಒರಟು ತೋಜಿ ಬತ್ತಿನ ಕಾಲೊಡು ಅವೆನಾಂಡ ಕೊನತುದು ಗುಡ್ಡೆದ ಜಾರಂಗಾಯಿಡ್ ಕುಡೆ ತೋರ್ದು ನಿನನ್ ತುಡರು ತೋಜಾದ್ ಪೂಜೆ ಕರಿಯೊಂದಿತ್ತಿನ ಕಾಲ ರಾಜ್ಯೊಗು ಈ ಬೈದಿನ ಇಸಯ ತೆರಿಪಾವೊಡುಂದು ಬರ್ಕೆಡ್ದ್ ಸಂಚಾರೊಗು ಪಿದಡಿದಂಚಿತ್ತಿನ ಕಾಲ ನಡುಮನೆ ಕಾಡ್ ಕುರೆ ಪೋಯಿನ ಬನತ ಸಾದಿ ಪಸೊಂದು ಜಂತ್ರ ಮಲೆತ ಬಾಕ್ಯಾರುಗ್ ಬತ್ತುದು ನಿನ ಕಾರ್ಣಿಕ ತೋಜಾವರೆಗ್ 80 ಎಕ್ರೆ ಭೂಮಿದ ಬಿರುವೆರ್ ಗಿರಾಗಿರ್ತಿದ ಮರ್ಗಿಲ್ಡ್ ಪೆತ್ತದ ಮಿರೆಟ್ ಪೇರು ಒಡ್ಡಾದ್ ಪೆರಿಜಾಂದ್ ಮಲ್ಪಾದ್ ಪೆತ್ತ ಪಿಲಿ ಒಂಜಾದ್ ಲಚ್ಚಿಲ್ಡ್ ಮೇಯೊಂದಿತ್ತಿನ ಪೊರ್ತುಡು ಊರ ಮಂದಿ ಪೆರಿಂಜ ಮುಸ್ರಾಲು ಪಟ್ಟೊಗು ದೂರು ಕೊರಿಂತಿತ್ತಿನ ಕಾಲ ಅರುವ ಅರಸೆರ್ನ ಅಪ್ಪಣೆ ಪಿರ್ಕಾರ ಜಂತ್ರೆ ಮಲೆಕ್ ಜತ್ತುದು ಬೋಂಟೆ ದೇರ್ನಗ ಮುರ್ಗೊಲು ಬೋಂಟೆದ ಪಗರಿಗ್ ಸಿಕ್ಕಂದಿ ಪೊರ್ತುಡು ಆಪತ್ತು ತೆರಿ ಪಿರ್ಕಾರ ವೇಣೂರ ಖಂಡಿಗೆ ಬೊಕ ಮಾರೂರ ಖಂಡಿಗೆದ ಅಸ್ರಣ್ಣೆಲೆಗ ಮಿತ್ತ್ ನೋಟ ದೀವೊಂದು ಕುಡಮಣಿ ಬರ್ಕೆಡ್ ಬೈದಿನ ದೈವ ಕೊಡಂಬಂದಾಯೆ ಪನ್ಪಿನ ಪುರಪು ಪಡೆತೊಂದು ಜಂತ್ರಮಲೆ ಬಾಕ್ಯಾರ್ಡ್ ಒಂಜನೇ ದೊಂಪದ ಬಲಿ ಮಲ್ಪಾವೊಂದು ಪಡಂದಾಗ್ ಪಣಿಯಾರದ ಮರ್ಯಾದೆ ಕೊರ್ದು ದುಂಬುಡು ಪೆರಿಂಜ ಪಡ್ಯಾರ ಬೊಟ್ಟುದು ದೈವಸ್ಥಾನ ಕಟ್ಟಾವೊಂದು ಮುಡಾಯಿ ಪೆರಿಂಜ ಪಡ್ಡಾಯಿ ದೇರಿಂಜ ನಡುಟು ತಿಬಾರು ಪನ್ಪಿಲೆಕ್ಕ ಮಲ್ಪಾವೊಂದು ಯಮಗಂಡ ಕಾಯಿಲೆ ಪನ್ಪಿನ ನೀರು ಕೋಟ್ಲೆ ಮೈಲಿಗೆ ಬಾಂತೆ ಪಿದವುದ ಲಕ್ಕಂತಿನ ಮಾರಿಕುತ್ತ ಪನಿಯಾರ ಮಲ್ಪುನ ಮಾಮಲ್ಲ ಕಾರ್ಣಿಕ ಶಕ್ತಿಯಾದ್ ತುಳುವ ನಾಡುದ ಉದ್ದಗಲೊಗು ರಾಜ್ಯದ ಕಲಟು ರಾಜನ್ ದೈವವಾದ್ ಗಿರಗಿರ್ತಿಡ್ ನಂಬಿ ಸಂಸಾರಗು ಇಲ್ಲಪತಿ ದೈವಾದ್ ಮೆರೆವೊಂದು ಬತ್ತುದು ಆಗ ಭೋಗ ಪಡೆತೊನ್ನ ಕಲೆ ಕಾರ್ಣಿಕದ ದೈವಶಕ್ತಿ ಈಯಾದುಲ್ಲ ಕೊಡಮಂತಾಯ.